ಇವತ್ತು ಇಡೀ ರಾಜ್ಯದಲ್ಲಿ ಎಲ್ಲ ಕಡೆನೂ ಅದು ಮೈಸೂರು ಇರ್ಬೋದು ಬೆಂಗಳೂರು ಇರ್ಬೋದು ಅಥವಾ ಹುಬ್ಬಳ್ಳಿ ಧಾರವಾಡ ಇರ್ಬೋದು ಎಲ್ಲ ಆಗಲಿ ಬೈಕ್ನವರಿಗೆ ಕಾರ್ನವ್ರು ಟಚ್ ಮಾಡಲಿ ಕಾರ್ನವರಿಗೆ ಬೈಕ್ನವ್ರು ಟಚ್ ಮಾಡಲಿ ಇಬ್ಬರು ಮಧ್ಯದಲ್ಲಿ ಜಗಳ ಆಗಿ ಆಗುತ್ತೆ ಅದರಲ್ಲಿ ಕನ್ನಡಿಗ ನಾನ್ ಕನ್ನಡಿಗ ಅನ್ನೋ ಪ್ರಶ್ನೆನೇ ಬರೋಲ್ಲ ಇದು ಇಬ್ಬರು ಮಧ್ಯದಲ್ಲಿ ನಡೆಯುವಂಥ ಜಗಳ ಈ ಥರದ್ದು ಸಾವಿರಾರು ಘಟನೆಗಳು ಪ್ರತಿನಿತ್ಯ ನಡೀತವೆ ಆದರೆ ಬೆಂಗಳೂರಲ್ಲಿ ನಡೆದ ಕೂಡಲೇ ಕನ್ನಡೇತರರ ಮೇಲೆ ಆಕ್ರಮಣ ನಡೀತಾ ಇದೆ ಅಂತಲ್ಲಿ ಹೇಳ್ಬಿಟ್ಟು ಒಂದು ರೀತಿ ಹಣೆ ಕಟ್ಟುವಂತಹ ಕರ್ನಾಟಕಕ್ಕೆ ಕೆಟ್ಟ ಹೆಸರು ಬರುವಂತೆ ಬಿಂಬಿಸುವಂಥ ಪ್ರಯತ್ನ ವ್ಯವಸ್ಥಿತವಾಗಿ ಅದರಲ್ಲೂ ಕೂಡ ವಿಶೇಷವಾಗಿ ಸೋಷಿಯಲ್ ಮೀಡಿಯಾ ಮುಖಾಂತರವಾಗಿ ಇಂಗ್ಲೀಷ್ ಚಾನಲ್ಗಳ ಮುಖಾಂತರವಾಗಿ ನಡೀತಾ ಇದೆ ಇದನ್ನು ನಾನು ಖಂಡಿಸ್ತೇನೆ ಕನ್ನಡಿಗರು ಯಾರ ಮೇಲೂ ಕೂಡ ಕನ್ನಡ ಭಾಷೆ ಬರೋಲ್ಲ ಅನ್ನೋ ಕಾರಣಕ್ಕೋಸ್ಕರ ದಬ್ಬಾಳಿಕೆ ಮಾಡಿದಂಥ ಪ್ರಕರಣಗಳಿಲ್ಲ ಆದರೆ ಕರ್ನಾಟಕದಲ್ಲಿ ಇದ್ದಾದ ಮೇಲೆ ಹತ್ತಾರು ವರ್ಷ ಇಲ್ಲಿ ನೆಲೆಸಿದ ಮೇಲೆ ಕನ್ನಡವನ್ನು ಮಾತಾಡಬೇಕು ಅಂತ ಹೇಳಿ ನಿರೀಕ್ಷೆ ಮಾತು ಮಾಡುವಂಥದ್ದು ಈ ಸ್ಥಳೀಯ ಲ್ಯಾಂಗ್ವೇಜ್ ಬಗ್ಗೆಯೂ ಕೂಡ ಗೌರವ ಇಟ್ಕೊಳ್ಳಿ ಅಂತ ಹೇಳೋಂಥ ಹೇಳೋವಂಥದ್ದು ಅಥವಾ ಆ ರೀತಿ ಮನವಿ ಮಾಡಿಕೊಳ್ಳುವಂಥದ್ದು ಸಹಜ ಇದು ಇದು ಎಲ್ಲ ರಾಜ್ಯಗಳಲ್ಲೂ ಇದೇ ಇದು ಆಯಿತು ನಾನು ಕೇಳಲಿಕ್ಕೆ ಬಯಸ್ತೀನಿ ನಾರ್ತ್ ಇಂಡಿಯನ್ಸ್ ಏನಿದಾರಲ್ಲ ಯಾವ್ದು ನಮಗೆ ನಮ್ಮ ಮೇಲೆ ಹಿಂದಿ ಮಾತಾಡೋರ ಮೇಲೆ ಅಥವಾ ನಾರ್ತ್ ಇಂಡಿಯನ್ಸ್ ಮೇಲೆ ಆಕ್ರಮಣ ಆಗುತ್ತೆ ಅಂತ ಹೇಳ್ತಾರಲ್ಲ ನಿಮ್ಮ ಹತ್ರ ಒಳ್ಳೆ ಇಂಜಿನಿಯರಿಂಗ್ ಕಾಲೇಜಿಲ್ಲ ಮೆಡಿಕಲ್ ಕಾಲೇಜ್ ಇಲ್ಲ ಅಂತ ಗತಿ ಇಲ್ದಲೆ ಕರ್ನಾಟಕ ನೀವು ಬರ್ತೀರಿ ನಿಮ್ಮ ಹತ್ರ ಒಳ್ಳೆ ಸಾಫ್ಟ್ವೇರ್ ಕಂಪನಿಗಳಿಲ್ಲ ಒಳ್ಳೊಳ್ಳೆ ಕೆಲಸ ಸಿಗೋಲ್ಲ ಅಂತ ಗತಿ ಇಲ್ದಲೆ ನೀವು ಕರ್ನಾಟಕದಲ್ಲಿ ಉಳ್ಕೊಂಡಿರೋರು ನೀವು ಇಲ್ಲಿ ಹತ್ತಾರು ವರ್ಷ ಇಲ್ಲೇ ಬಂದು ಇಲ್ಲೇ ಇಂಜಿನಿಯರಿಂಗ್ ಮಾಡ್ತೀರಿ ಇಲ್ಲೇ ಮೆಡಿಕಲ್ ಮಾಡ್ತೀರಿ ಅಥವಾ ಇಲ್ಲೇ ಯಾವುದೋ ಡಿಗ್ರಿಗಳನ್ನ ಮಾಡ್ತೀರಿ ಕೆಲಸಕ್ಕೋಸ್ಕರ ಇಲ್ಲೇ ಉಳ್ಕೊಳ್ತೀರಿ ಇಲ್ಲಿ ಉಳ್ಕಂಡಾದ ಮೇಲೆ ಇಲ್ಲಿನ ಸ್ಥಳೀಯ ಲ್ಯಾಂಗ್ವೇಜನ್ನು ನೀವು ಭಾಷೆನ ಕಲಿಯೋದಕ್ಕೆ ಪ್ರಯತ್ನ ಮಾಡೋದ್ರಲ್ಲಿ ಏನು ತಪ್ಪಿದೆ ನೀವೇನು ನೆನ್ನೆ ಮೊನ್ನೆ ಬಂದು ಆರು ತಿಂಗಳಾಗಿದೆ ಒಂದು ವರ್ಷ ಆಗಿದೆ ನೀವು ಕನ್ನಡ ಕಲೀಲೇಬೇಕು ಅಂತ ನಾವೇನು ಕೇಳ್ತಾ ಇಲ್ಲ ಹತ್ತಾರು ವರ್ಷದಿಂದ ಇಲ್ಲೇ ಇದಿರಲ್ಲ ಇಲ್ಲೇ ಕಾಲೇಜಲ್ಲಿ ಓದಿದ್ದೀರಲ್ವ ಇಲ್ಲೇ ಕಂಪ್ನೀಲಿ ಕೆಲಸ ಮಾಡ್ತಿದ್ದೀರಲ್ವಾ ಇಲ್ಲೇ ಫ್ಲ್ಯಾಟ್ ತೊಗೊಂಡಿದ್ದೀರಲ್ವ ಇಲ್ಲೇ ಮನೆ ತೊಗೊಂಡಿದ್ದೀರಲ್ವ ಇಲ್ಲೇ ವಾಸ ಮಾಡಿದ್ದೀರಲ್ವ ನೀವು ಕನ್ನಡವನ್ನು ಮಾತಾಡಿ ಇಲ್ಲಿ ಸ್ಥಳೀಯ ಭಾಷೆಯೂ ಕೂಡ ಕಲ್ತ್ಕೊಳ್ಳಿ ಅಂತೇಳಿ ನಾವು ನಿರೀಕ್ಷೆ ಇಟ್ಕೊಳ್ಳೋದ್ರಲ್ಲಿ ತಪ್ಪೇನಿಲ್ಲ ನಮ್ಮ ಕೆಂಪೇಗೌಡರು ಕಟ್ಟಿರುವಂಥ ಬೆಂಗಳೂರು ನಮ್ಮ ವಿಶ್ವೇಶ್ವರಯ್ಯನವರು ಕುಡಿಯ ನೀರು ತೊಗೊಂಡೋಗಿದ್ದಾರೆ ಹೋಗಿದ್ದಾರೆ ನಮ್ಮ ಮಿರ್ಜಾ ಇಸ್ಮಾಯಿಲು ಕರೆಂಟ್ ಕೊಟ್ಟಿದ್ದಾರೆ ಎಲ್ಲ ಕನ್ನಡಿಗರ ಶ್ರಮದಿಂದಾಗಿ ಇವತ್ತು ಬೆಂಗಳೂರು ನಿರ್ಮಾಣವಾಗಿದೆ ಇಲ್ಲಿ ಬಂದು ನೀವು ನೆಲೆ ಕಂಡುಕೊಳ್ತೀರಿ ಭಾಷೆ ಮಾತಾಡಿ ಹತ್ತಾರು ವರ್ಷದಿಂದ ಇದಿರಲ್ಲ ಅಂತ ಹೇಳಿದ ಕೂಡಲೇ ಓ ನಮ್ಮ ಕನ್ನಡೇತರ ಮೇಲೆ ಆಕ್ರಮಣ ಆಗ್ತಿದೆ ನಾವು ಯಾಕೆ ಈ ಭಾಷೆ ಕಲಿಬೇಕು ನಮ್ಮ ಮೇಲೆ ಕ ನಾವು ಕನ್ನಡ ಮಾತಾಡಲ್ಲ ಅನ್ನೋ ಕಾರಣಕ್ಕೋಸ್ಕರ ನಮ್ಮ ಮೇಲೆ ಆಕ್ರಮಣ ನಡೀತಾ ಇದೆ ಈ ಥರ ಹೊರಾತ ಯಾಕೆ ಏನು ನಿಮ್ಮನ್ನು ಇಲ್ಲಿ ಇರಿ ಅಂತೇಳಿ ಹೇಳಿ ನಾವು ಕೈ ಕಾಲು ಕೈಕಾಲು ಕಟ್ಕ ನಿಮ್ಮನ್ನು ನೀವು ಬಂದಿರೋರು ನಿಮ್ಮ ರಾಜ್ಯದಲ್ಲಿಂತ ಪರಿಸ್ಥಿತಿ ಇಲ್ಲ ಒಳ್ಳೆ ಕಂಪನಿ ಇಲ್ಲ ಒಳ್ಳೆ ಕೆಲಸ ಸಿಗಲ್ಲ ಒಳ್ಳೆ ಕಾಲೇಜಸ್ ಇಲ್ಲ ಅಂತೇಳಿ ನೀವು ಗತಿಯಿಂದಲೇ ಇಲ್ಲಿ ಬಂದಿರೋರು ನಿಮ್ಮನ್ನ ನಾವು ಕೇಳ್ಕೊಂಡಿಲ್ಲ ಇಷ್ಟಾಗಿಯೂ ಕೂಡ ಯಾವುದೋ ಒಂದು ರೋಡ್ ರೇಜ್ ಬಂತು ಅಂತ ಹೇಳಿ ಕೂಡಲೇ ಕನ್ನಡಿಗರಿಗೆ ಹಣೆಪಟ್ಟಿ ಕಟ್ಟುವಂಥ ಕೆಲಸವನ್ನು ನೀವು ಮಾಡ್ತೀರಿ